ಅಮೋಘ್ ಹೇಳಿದ್ದಕ್ಕೆ ಗಜ ಅವನ ಬ್ಯಾಗಲ್ಲಿದ್ದ ಹಣ್ಣುಗಳನ್ನ ಟೇಬಲ್ ಮೇಲೆ ಸುರಿದಿದ್ದ. ಆಗ್ಲೇ ಕೆಳಗಡೆ ಬಿದ್ದಿದ್ರಿಂದ ಕೆಲವು ಹಣ್ಣುಗಳು ಅಪ್ಪಚ್ಚಿ ಆಗಿದ್ವು. ಸರಿಯಾಗಿರೋ ಹಣ್ಣುಗಳನ್ನ ನೋಡ್ತಾ ಅಮೋಘ್ ಸ್ವಲ್ಪೊತ್ತು ಏನನ್ನೋ ಯೋಚಿಸ್ದ. ಆ ಹಣ್ಣು ನೋಡೋದಕ್ಕೆ ಸ್ವಲ್ಪ ಸೇಬು ಹಣ್ಣಿನ ಥರ ಇತ್ತು. ಆ ಬ್ಲ್ಯಾಕ್ ಕಲರ್ ಹಣ್ಣನ್ನ ಅಮೋಘ್ ಮತ್ತೆ ಮತ್ತೆ ಎಕ್ಸಾಮಿನ್ ಮಾಡ್ದ. ಅದನ್ನ ನೋಡಿದಾಗ ಅವನಿಗೆ ಮಾರ್ಷಲ್ ಅಡ್ಡದಿಂದ ತಗೊಂಬಂದಿದ್ದ ಪುಸ್ತಕ ನೆನಪಾಯ್ತು. ಆ ಬುಕ್ಕಲ್ಲಿ ಅಮೋಘ್ ಈ ಹಣ್ಣಿನ ಫೋಟೋ ನೋಡಿದ್ದ. ಅದು ತುಂಬಾ ವಿರಳವಾಗಿ ಸಿಗೋ ಹಣ್ಣು. ಹಾಗೆ ಅದಕ್ಕೆ ಹರ್ಬಲ್ ಮೆಡಿಸಿನ್ಸ್ ಪ್ಯೂರಿಫೈ ಮಾಡೋ ಶಕ್ತಿ ಇದೆ ಅಂತ ಅವನು ಆ ಬುಕ್ಕಲ್ಲಿ ಓದಿದ್ದ. ಅದಕ್ಕೆ ಅಮೋಘ ಹಣ್ಣಿನ ಬಗ್ಗೆ ಅಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತಿದ್ದ. ಅಮೋಘ್ ಗಜನ್ ಹತ್ರ, ಇದು ನಿನಗೆ ಎಲ್ಲಿ ಸಿಕ್ತು ಅಂತ ಕ್ಯೂರಿಯಸ್ ಆಗಿ ಕೇಳ್ದ. ಗಜ, ನಾನೊಂದು ಮೌಂಟೇನ್ ಏರಿಯಾಗೆ ಹೋಗಿದ್ದೆ. ಅಲ್ಲಿ ಒಂದು ಫ್ರೂಟ್ ಶಾಪ್ ಇತ್ತು. ಬೇರೆ ಫ್ರೂಟ್ಸಿಗೆ ಹೋಲ್ಸಿದ್ರೆ ಇದು ತುಂಬ ಡಿಫ್ರೆಂಟ್ ಆಗಿದ್ರಿಂದ ಇದನ್ನ ನೋಡಿದ ತಕ್ಷಣ ಕುತೂಹಲ ಮೂಡ್ತು. ಶಾಪ್ ಓನರ್ ಹತ್ರ ಇದ್ರ ಹೆಸರು ಕೇಳಿದೆ, ಆದ್ರೆ ಅವನಿಗೂ ಇದ್ರ ಹೆಸರು ಗೊತ್ತಿರಲಿಲ್ಲ. ಯಾಕೋ ಆ ಕ್ಷಣಕ್ಕೆ ಇದನ್ನ ತಗೋಬೇಕು ಅನ್ನಿಸ್ತು. ಪೂರ್ತಿಯಾಗಿ ಹಣ್ಣಾದ್ಮೇಲೆ ಇದನ್ನ ತಿನ್ನೋಣ ಅಂತ ಅನ್ಕೊಂಡೆ, ಅದಕ್ಕೆ ತಗೊಂಡೆ ಅಂದ. ಅದನ್ನೆಲ್ಲ ಕೇಳಿಸ್ಕೊಂಡ ಅಮೋಘ್, ಸರಿ ಇದರಲ್ಲಿ ಒಂದು ಹಣ್ಣು ನಾನು ಇಟ್ಕೋತೀನಿ, ಮತ್ತೆ ಆ ಬ್ರೇಸ್ಲೆಟ್ಗೆ ಕೊಟ್ಟಿದ್ದ ದುಡ್ಡನ್ನ ನೀನು ರಿಟರ್ನ್ ಮಾಡೋದು ಬೇಡ, ಅದಕ್ಕೆ ತಕ್ಕ ವ್ಯಾಲ್ಯೂ ನಿನಗೆ ಸಿಕ್ಕಿದೆ ಅಂದವನು ನಾಗನ್ ಕಡೆ ನೋಡಿ, ನಾಗ ನಿನ್ನ ಗಜನ ಕರ್ಕೊಂಡು ಹೊರಡು, ಹಾಂ ಇನ್ಮುಂದೆ ಈ ಥರ ಆಟಗಳನ್ನ ಆಡೋದಕ್ಕೆ ಹೋಗ್ಬೇಡ ಅಂತ ಅವನಿಗೆ ಸರಿಯಾಗಿ ಹೇಳು ಅಂಥೇಳಿ ಒಂದು ಹಣ್ಣನ್ನು ತಗೊಂಡ. ನಾಗ, ಹೇಳ್ತೀನಿ ಸರ್, thank you ಅಂಥೇಳಿ ಗಜನ್ ಕೈ ಹಿಡಿದು ಎಳ್ಕೊಂಡು ಅಲ್ಲಿಂದ ಹೊರಟೋದ. ಗಜ ಮತ್ತೆ ನಾಗ ಹೊರಗಡೆ ಹೋಗ್ತಿದ್ದಾಗೆ ಅಮೋಘ್ ಕೂಡ ಮೇಘಾಗೆ ಬಾಯಿ ಮಾಡಿ ಶ್ರೀಲೀಲಾ ಮತ್ತೆ ಭಾನುನ್ ಕರ್ಕೊಂಡು ಹೊರಟ. ಮೂರು ಜನನೂ ನಡ್ಕೊಂಡು ಹೋಗ್ತಿರ್ಬೇಕಾರೆ ಶ್ರೀಲೀಲಾ ಅಮೋಘನ್ ನೋಡ್ತಾ, ಅಮೋಘ್ ನಿನಗೀ ನಾಗ ಹೇಗೆ ಪರಿಚಯ? ಅದು ಅಲ್ಲದೆ ಅವನಿನ್ನ ಸರ್ ಅಂತ ಬೇರೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಸ್ತಾನೆ ಅಂತ ತುಂಬ ಕ್ಯೂರಿಯಸ್ ಆಗಿ ಕೇಳಿದ್ಲು. ಓಹ್ ಅದಾ, ಈ ನಾಗ ದೇಸಾಯಿ ಎಲ್ಲ ಕೆಲ್ಸಗಳನ್ನ ಮಾಡ್ಕೊಡ್ತಾನೆ. ದೇಸಾಯಿ ಮತ್ತೆ ನಾನು ಫ್ರೆಂಡ್ಸ್ ಅಂತ ನಿನಗೆ ಗೊತ್ತೇ ಇದೆ. ಸೊ ನಾಗ ಆಬ್ವಿಯಸ್ಲಿ ನಾನು ಎಲ್ಲೇ ಸಿಕ್ಕಿದ್ರು ಹೀಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಸ್ತಾನೆ ಅಂತ ಅಮೋಘ್ ಅಲ್ಲೇ ವಿಷಯನ ಪ್ಯಾಚಪ್ ಮಾಡೋದಕ್ಕೆ ನೋಡ್ದ. ಆ ಮಾತು ಕೇಳಿ ಶ್ರೀಲೀಲಾ ಡೌಟಲ್ಲಿ ಅಮೋಘನ್ನ ಗುರಾಯಿಸಿದ್ಲು. ಇವಳು ಯಾಕೋ ಡಿಟೆಕ್ಟಿವ್ ಮೂಡಿಗೆ ಹೋಗ್ತಿರೋ ಹಂಗಿದೆ, ಅಮೋಘ್ ಸಿಕ್ಕಾಕೊಂಡ್ಬಿಟ್ಟಿಯಲ್ಲೋ ಅಂತ ಅಮೋಘ್ ಮನ್ಸಲ್ಲೇ ತನ್ನನ್ನು ತಾನು ಬೈಕೊಳ್ಳೋ ಟೈಮಲ್ಲೇ ಮೇಘ ವಾಯ್ಸ್ ಕೇಳಿಸ್ತು. ಅಮೋಘ್ ಒಂದು ನಿಮಿಷ ನಿಂತ್ಕೊಳ್ಳಿ ಅಮೋಘ್ ಅಂತ ಕೂಗ್ತಾ ಮೇಘ ಅವ್ರ ಹಿಂದೆ ಓಡ್ ಬಂದ್ಲು. ಮೇಘ ಕೂಗ್ತಿರೋದು ನೋಡಿ ಮೂರು ಜನನೂ ಅಲ್ಲೇ ನಿಂತ್ಕೊಂಡು ಹಿಂದೆ ತಿರುಗಿ ನೋಡಿದ್ರು. ಮೇಘ ವೇಗವಾಗಿ ಅವ್ರ ಹತ್ರ ಬಂದು, ಅಮೋಘ್ ನಿಮಗೆ ನಾನು thanks ಹೇಳೋದೇ ಮರ್ತೆ, anyway thank you so much ಅಂತ ಏದೆಸರು ಬಿಡ್ತಾ ಹೇಳಿದ್ಲು. ಮೊದಲು ನೀವು ಸುಧಾರಿಸ್ಕೊಳ್ಳಿ, ಈ thanks ಗಿಂಗ್ಸ್ ಎಲ್ಲ ಯಾಕೆ, it's my duty ಅಂತ ಅಮೋಘ್ ಕ್ಯಾಶುವಲ್ ಆಗಿ ಹೇಳ್ದ. ಅಮೋಘನ್ ಮಾತು ಕೇಳಿ ಮೇಘ ಜಸ್ಟ್ ಸ್ಮೈಲ್ ಮಾಡಿದ್ಲು. ನಂತರ ಅವಳು ತನ್ನ ಕೈಯಲ್ಲಿದ್ದ ವಾಚಲ್ಲಿ ಟೈಮ್ ನೋಡಿಕೊಂಡು, ಅಮೋಘ್ ಹೇಗಿದ್ರೂ ಊಟದ ಟೈಮ್ ಆಗಿದೆ, ಸೊ ಎಲ್ಲರೂ ಯಾಕೆ ನಮ್ಮನೇಲಿ ಊಟ ಮಾಡಬಾರ್ದು ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡಿದ್ಲು. ಅಮೋಘ್ ಅದಕ್ಕೆ ಆನ್ಸರ್ ಮಾಡೋದಕ್ಕೆ ಮೊದಲು ಶ್ರೀಲೀಲಾ ಮುಗುಳ್ನಗ್ತಾ, wow it's such a nice idea, thank you Megha ಅಂದ್ಲು. ನಂತರ ಮೇಘ ಅಮೋಘ್ಗೆ ತನ್ನ ಮನೆ ಅಡ್ರೆಸ್ ಹೇಳಿದ್ಲು. ಅವ್ರ ಮನೆ ಸಿಟಿ ಹೊರಭಾಗದಲ್ಲಿತ್ತು. ಸುಮಾರು 1.5 ಗಂಟೆ ಕಾರ್ ಜರ್ನಿ ಮಾಡಿ ಎಲ್ಲರೂ ಮೇಘ ಮನೆಗೆ ತಲುಪಿದ್ರು. ಕಾರಿಂದ ಇಳಿತಿದ್ದ ಹಾಗೆ ಎದುರುಗಡೆ ಇದ್ದ ಫಾರ್ಮ್ ಹೌಸ್ ರೀತಿಯ ಮನೆ ನೋಡಿ ಅಮೋಘಗೆ ಆಶ್ಚರ್ಯ ಆಯಿತು. ಅಮೋಘ್ ಮನ್ಸಲ್ಲೇ ಅಂದಾಜು ಮಾಡ್ತಾ, ಒಳ್ಳೆ ದೊಡ್ಡ ಪಾರ್ಟಿನೇ ಅಂತ ಮನೆ ಜಾಗ ನೋಡಿದ್ರೇ ಗೊತ್ತಾಗುತ್ತೆ ಅಂತ ಅನ್ಕೊಂಡ. ಶ್ರೀಲೀಲಾ ಮನೆ ಸುತ್ತಲೂ ಕಣ್ಣಾಡಿಸ್ತಿದ್ಲು. ಅವಳು ಮೇಘ ನೋಡ್ತಾ, ಸಾರಿ ಮೇಘ, ಹೀಗೆ ಕೇಳ್ತಿದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ, ಬಟ್ ಜಸ್ಟ್ ಕ್ಯೂರಿಯಾಸಿಟಿ ಕೇಳ್ತಿದ್ದೀನಿ ಅಷ್ಟೇ. ನಿಮ್ಮ ಮನೇಲಿ ಯಾಕೆ ಪುರಾತನ ಕಾಲದ ವಸ್ತುಗಳನ್ನ ಇಟ್ಟಿಲ್ಲ ಅಂತ ಕೇಳಿದ್ಲು. ಮೇಘ ಏನು ಆನ್ಸರ್ ಮಾಡದೆ ಜಸ್ಟ್ ಸ್ಮೈಲ್ ಮಾಡಿದ್ಲು. ಅಷ್ಟರಲ್ಲಿ ಅಮೋಘ್, ವೆರಿ ಸಿಂಪಲ್, ಪುರಾತನ ಕಾಲದ ವಸ್ತುಗಳನ್ನ ಮನೇಲಿ ಇಟ್ಕೊಳ್ಳೋದು ಒಳ್ಳೇದಲ್ಲ ಅಂತ ಕೆಲವ್ರು ಹೇಳ್ತಾರೆ. ಇನ್ನು ಡೀಟೇಲ್ ಆಗಿ ಹೇಳ್ಬೇಕಂದ್ರೆ ಕೆಲವು ಪುರಾತನ ವಸ್ತುಗಳಲ್ಲಿ ಸೂಪರ್ ನ್ಯಾಚುರಲ್ ಪವರ್ಸ್ ಇರುತ್ತೆ ಅಂತ ತುಂಬ ಜನ ನಂಬ್ತಾರೆ. ಲೈಕ್ ದೆವ್ವಭೂತ, ಒಳ್ಳೆ ಶಕ್ತಿಗಳು ಇರ್ಬೋದು. ಸೊ ಈ ಥರ, I am not sure. ಇದೆಲ್ಲ ಕೆಲವರಿಗೆ ಮೂಢನಂಬಿಕೆ ಅಂತ ಅನಿಸ್ಬೋದು, ಬಟ್ ಯಜುರ್ವೇದಿ ಫ್ಯಾಮಿಲಿಯವರು ಇದನ್ನು ನಂಬ್ತಾರೆ ಅಂತ ಅನ್ಸುತ್ತೆ ಅಂದ. ಶ್ರೀಲೀಲಾ, ಅಮೋಘ್ ಸುಮ್ಮನೆ ಏನೇನೋ ಹೇಳ್ಬೇಡ ಅಂದಾಗ ಮೇಘ, ಏ ಇಲ್ಲ ಶ್ರೀಲೀಲಾ, ಅಮೋಘ್ ಹೇಳಿದ್ ಕರೆಕ್ಟು, ನಮ್ಮಪ್ಪನೂ ಇದನ್ನೇ ಹೇಳ್ತಿದ್ರು, ಆ್ಯಂಟಿಕ್ಸ್ ಎಲ್ಲ ನೋಡೋದಕ್ಕೆ ಚೆನ್ನಾಗಿರುತ್ತೆ, ಮನೆ ಅಂದಾನೂ ಹೆಚ್ಚುತ್ತೆ, ಆದರೆ ನಾವದನ್ನ ಶಾಪ್ಗಷ್ಟೇ ಸೀಮಿತವಾಗಿ ಇಟ್ಟಿದ್ದೀವಿ ಅಂಥೇಳಿ ಕಿಚನ್ ಕಡೆ ಹೋದ್ಲು. ಅವಳು ಆ ಕಡೆ ಹೋಗ್ತಾ ಇದ್ದ ಹಾಗೆ ಶ್ರೀಲೀಲಾ, ಅಮೋಘ್ ಇಷ್ಟೊಂದು ದೊಡ್ಡ ಮನೆ ಇದೆ, ಆದರೆ ಯಾರೂ ಕೆಲ್ಸದವ್ರು ಕಾಣಿಸ್ತಿಲ್ವಲ್ಲ, ಹೊರಗಡೆ ಸೆಕ್ಯೂರಿಟಿಗೂ ಜಾಸ್ತಿ ಜನ ಇಟ್ಕೊಂಡಿಲ್ಲ, ಸ್ಟ್ರೇಂಜ್ ಅಲ್ವಾ ಅಂತ ಕೇಳಿದ್ಲು. ಅಮೋಘ್, ಇವ್ರ ಮನೆಯವ್ರ ಬಗ್ಗೆ ನಂಗೆ ಜಾಸ್ತಿ ಏನೂ ಗೊತ್ತಿಲ್ಲ, ಬಟ್ ತಮ್ಮ ಕೆಲಸ ತಾವೇ ಮಾಡ್ಕೋಬೇಕು ಅನ್ನೋ ಕ್ಯಾಟಗರಿ ಅವ್ರು ಅನ್ಸುತ್ತೆ, ಅದಕ್ಕೆ ಕೆಲ್ಸದವ್ರು ಇಲ್ವೇನೋ ಅಥವಾ ರಜದ ಮೇಲೆ ಹೋಗಿರ್ಬೋದು ಅಂದ. ಕೆಲವು ನಿಮಿಷಗಳ ನಂತರ ಮೇಘ ಎಲ್ರಿಗೂ ಜ್ಯೂಸ್ ತೊಗೊಂಬಂದ್ಲು. ಅಮೋಘ್ ಒಂದು ಗ್ಲಾಸ್ ಎತ್ಕೊಂಡು ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡ್ದ. ಮೇಘ ಅಡುಗೆ ಮನೆಗೆ ಊಟ ಪ್ರಿಪೇರ್ ಮಾಡೋದಕ್ಕೆ ಹೊರಟ್ಲು. ಅವಳ ಹಿಂದೆನೇ ಭಾನು ಮತ್ತು ಶ್ರೀಲೀಲಾ ಕೂಡ ಕಿಚನ್ಗೆ ಹೋದರು. ಅಷ್ಟರಲ್ಲಿ ಮನೆ ಹಿಂದ್ಗಡೆ ಬಾಗಿಲು ದಡ್ಡಂತ ತನಗೆ ತಾನೇ ಓಪನ್ ಆಯ್ತು. ಅಲ್ಲಿ ಒಂದಷ್ಟು ಜನ ದನಗಳು ನುಗ್ಗೋ ಹಾಗೆ ಒಳಗೆ ನುಗ್ಗಿದ್ರು. ಮೇಘ ಗಾಬರಿಯಿಂದ, ಯಾರು ನೀವು, ಯಾಕೆ ಹೀಗೆ ನುಗ್ತಿದ್ದೀರಾ ಅಂತ ಹೇಳ್ತಾ ಹೊರಗಡೆ ಬಂದ್ಲು. ಆಗ ಅವರೆಲ್ಲ ಮೇಘ ಕಡೆ ನುಗ್ಗಿದಾಗ ಮೇಘ ಭಯದಲ್ಲಿ ಅಮ್ಮಾ ಅಂತ ಜೋರಾಗಿ ಕಿರ್ಚ್ಕೋತಾ, ಯಾರು ನೀವೆಲ್ಲ, ಅಮೋಘ್ ಬೇಗ ಹೊರಗಡೆ ಬನ್ನಿ, ಮನೆಗೆ ಯಾರೋ ಕಳ್ಳರು ನುಗ್ಗಿದ್ದಾರೆ ಅಂತ ಗಾಬರಿಯಿಂದ ಹಿಂದೆ ಸರ್ಕೋತಾ ಹೇಳಿದ್ಲು. ಅಷ್ಟರಲ್ಲಿ ಶ್ರೀಲೀಲಾ ಮತ್ತೆ ಭಾನು ಕೂಡ ಕಿಚನಿಂದ ಹೊರಗಡೆ ಬಂದರು. ಬಾತ್ರೂಮ್ನಲ್ಲಿದ್ದ ಅಮೋಘ್ ಮೇಘ ಹೇಳ್ತಿರೋದು ಕೇಳಿ ಅಲ್ಲೇನೋ ನಡೀತಿದೆ ಅಂತ ಗೆಸ್ ಮಾಡ್ದ. ಶ್ರೀಲೀಲಾ ಮತ್ತೆ ಭಾನು ಕೂಡ ಭಯ ಪಡ್ಕೊಂಡು ಮಾತಾಡ್ತಿರೋದನ್ನ ಅವನು ಕೇಳಿಸ್ಕೊಂಡ. ಅಲ್ಲಿ ಯಾರು ಬಂದಿದ್ದಾರೆ ಅಂತ ತಿಳ್ಕೊಳ್ಳೋದಕ್ಕೆ ಬಾಗಿಲಿಗೆ ತನ್ನ ಕಿವಿ ಇಟ್ಟು ಕೇಳಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ದ. ಅಲ್ಲಿ ಮಾತಾಡ್ತಿರೋ ವಾಯ್ಸು ಯಾವುದೋ ಫೆಮಿಲಿಯರ್ ವಾಯ್ಸ್ ಅಂತ ಅವನಿಗೆ ಅನ್ನಿಸ್ತು. ಆಗ ಅವನಿಗೆ ಥಟ್ ಅಂತ ಫ್ಲ್ಯಾಶ್ ಆಯಿತು. ಮಾರ್ಷಲ್, ಇದು ಮಾರ್ಷಲ್ ವಾಯ್ಸ್ ಅಲ್ವಾ ಅಂತ ಮನ್ಸಲ್ಲೇ ಅನ್ಕೊಂಡ.
ಅಷ್ಟರಲ್ಲಿ ಮಾರ್ಷಲ್ ಬಾತ್ರೂಮ್ ಡೋರ್ ಓಪನ್ ಮಾಡ್ದ. ಡೋರ್ ಓಪನ್ ಆಗ್ತಿದ್ದ ಹಾಗೆ ಅಮೋಘ್, ಮಾರ್ಷಲ್ ಏನಾಯ್ತು, ನೀವುಗಳೆಲ್ಲ ಇಲ್ಲೇನು ಮಾಡ್ತಿದ್ದೀರಿ ಅಂತ ಕೇಳ್ದ. ಮಾರ್ಷಲ್ ಅಮೋಘನ್ನ ಸುಟ್ಟು ಬಿಡೋ ಹಾಗೆ ನೋಡಿ, ನನಗೆ ಮೋಸ ಮಾಡ್ತೀಯಾ, ನೈಟ್ ಕಿಂಗ್ ಅಂತ ನಾಟಕ ಆಡಿ ನನಗೆ ಚಳ್ಳೆ ಹಣ್ಣು ತಿನ್ಸೋದಕ್ಕೆ ನಿಂಗೆ ಎಷ್ಟೋ ಧೈರ್ಯ ಅಂತ ಕೇಳ್ತಾ ಅಮೋಘ್ ಮುಖಕ್ಕೆ ಪಂಚ್ ಮಾಡ್ದ. ಮಾರ್ಷಲ್ ಕೈ ಮುಖದ ಎದುರು ಬರ್ತಿದ್ದ ಹಾಗೆ ಅಮೋಘ್ ಥಟ್ ಅಂತ ಆ ಏಟಿಂದ ತಪ್ಪಿಸ್ಕೊಂಡ. ಮಾರ್ಷಲ್ ಕೈ ಡೈರೆಕ್ಟಾಗಿ ಗೋಡೆಗೆ ಹೋಗಿ ಬಡ್ಕೋತು. ಅಮೋಘ್, ಮಾರ್ಷಲ್ ನನ್ನ ಮೇಲೇನೆ ಕೈ ಮಾಡೋದಕ್ಕೆ ನಿನಗೆ ಎಷ್ಟು ಧೈರ್ಯ ಅಂತ ಕೋಪದಿಂದ ಕೇಳ್ದ. ಮಾರ್ಷಲ್, ನನ್ನ ಆಫೀಸಿಂದ ಕದ್ಕೊಂಬಂದಿರೋ ಬುಕ್ ಎಲ್ಲಿ? ನನಗೆ ನನ್ನ ಬುಕ್ ಬೇಕು, ಎಲ್ಲಿ ಬಚ್ಚಿಟ್ಟಿದ್ಯಾ ಹೇಳು. ಮರ್ಯಾದೆಯಿಂದ ಬುಕ್ ಕೊಟ್ಟರೆ ನೀನು ಬದುಕೋತೀಯ, ಇಲ್ಲ ಅಂದರೆ ನಾನು ಏನು ಮಾಡ್ತೀನಿ ಅಂತ ನಿಂಗೆ ಚೆನ್ನಾಗಿ ಗೊತ್ತು ಅಂತ ಸಣ್ಣ ಧ್ವನಿಲಿ ಆವಾಜ್ ಆಗ್ತಾ. ಬೇರೆ ಯಾರಿಗೂ ಆ ಬುಕ್ ಬಗ್ಗೆ ಗೊತ್ತಾಗೋದು ಅವನಿಗಿಷ್ಟ ಇರಲಿಲ್ಲ. ಅಮೋಘ್, ನೀನೇನು ಹೇಳ್ತಿದ್ಯಾ ಮಾರ್ಷಲ್, ನೀನು ಯಾವ ಬುಕ್ ಬಗ್ಗೆ ಮಾತಾಡ್ತಿದ್ಯಾ ಅಂತ ಅಮೋಘ್ ಏನೂ ಗೊತ್ತಿಲ್ಲದೆ ಇರೋ ಹಾಗೆ ಕೇಳ್ದ. ಮಾರ್ಷಲ್ಗೆ ಅದನ್ನು ಕೇಳಿ ಇನ್ನೂ ಸಿಟ್ಟು ಬಂತು. ಆ ಬುಕ್ನ ವಾಪಸ್ ಕೊಡೋ ಯೋಚನೆ ಇಲ್ಲ ಅಂತಾಯ್ತು. ಈ ಮನೆಯಲ್ಲಿರೋ 3 ಜನ ಹುಡುಗಿರು ನಿಂಗೆ ಅಷ್ಟೇನು ಇಂಪಾರ್ಟೆಂಟ್ ಅಲ್ಲ ಅಂತ ನನಗನ್ಸುತ್ತೆ. ಅವ್ರಿಗೇನಾದರೂ ನಿನಗೇನೂ ಸಮಸ್ಯೆ ಇಲ್ಲ ಅಲ್ವಾ? ಅವ್ರ ಜೀವ ನನ್ನ ಕೈಲಿದೆ ಅನ್ನೋದನ್ನ ಮರಿಬೇಡ ಅಂತ ಗರ್ಜಿಸ್ದ. ಅಮೋಘ್, ಏನು ಎದುರಿಸ್ತಿದ್ಯಾ ಅಂತ ಧೈರ್ಯವಾಗಿ ಪ್ರಶ್ನೆ ಮಾಡ್ದ. ಅಮೋಘ್ ಹೇಳಿದ ಕೇಳಿ ಮಾರ್ಷಲ್, ನಾವಿದ್ರ ಬಗ್ಗೆ ಇಲ್ಲಿ ಮಾತಾಡೋದು ಬೇಡ ಅಂತ ಹೇಳಿ ಅಮೋಘನ್ನ ಅಲ್ಲೇ ಒಂದು ರೂಮ್ ಒಳಗೆ ಕರ್ಕೊಂಡು ಹೋಗಿ ಬಾಗ್ಲಾಕೊಂಡ. ಮಾರ್ಷಲ್ ಜೊತೆ ಬಂದಿದ್ದ ದಾಂಡಿಗರು ಶ್ರೀಲೀಲಾ, ಮೇಘ ಮತ್ತೆ ಭಾನುನ ಕಿಚನ್ನಲ್ಲಿ ಕುರ್ಚಿಗಳ ಮೇಲೆ ಕೂರಿಸಿ ಕಟ್ ಹಾಕಿದ್ರು. ರೂಮ್ ಒಳಗೆ ಬಂದ್ಮೇಲೆ ಮಾರ್ಷಲ್, ಇವಾಗ ಹೇಳು ನನ್ನ ಬುಕ್ ಎಲ್ಲಿ, ನನಗೆ ಟೈಮ್ ಇಲ್ಲ, ಬೇಗ ಹೇಳು ಅಂತ ಕೇಳ್ದ. ಆಗ ಅಮೋಘ್, ನನ್ನ ಹತ್ರ ಯಾವ ಬುಕ್ಕೂ ಇಲ್ಲ ಅಂತ ಸ್ಟ್ರೇಟಾಗಿ ಹೇಳ್ದ. ಮಾರ್ಷಲ್ ಕೋಪದಿಂದ ಫಟ್ ಅಂತ ಅಮೋಘನ್ ಮುಖಕ್ಕೆ ಒಂದು ಪಂಚ್ ಮಾಡ್ದ. ಆ ಪಂಚ್ ಸ್ಪೀಡ್ ಮತ್ತೆ ಅದ್ರ ಹೊಡೆತದಿಂದಲೇ ಗೊತ್ತಾಗ್ತಿತ್ತು ಮಾರ್ಷಲ್ ಹರ್ಬಲ್ ಮಾತ್ರೆಗಳನ್ನ ತಗೊಂಡಿದ್ದಾನೆ ಅಂತ. ಅಮೋಘ್ಗೆ ಹೊಡೆತ ಬಿದ್ದರೂ ಕೂಡ ಕೋಪ ಮಾಡ್ಕೊಳ್ದೆ ಜಸ್ಟ್ ಸ್ಮೈಲ್ ಮಾಡ್ತಾ ಮಾರ್ಷಲ್ನೇ ನೋಡ್ದ. ಮಾರ್ಷಲ್, ಈಗ ಹೇಳು ನನ್ನ ಬುಕ್ ಎಲ್ಲಿ, ಇಲ್ಲ ಅಂದರೆ ಇವತ್ತು ನೀವು ಯಾರೂ ಜೀವಂತವಾಗಿ ಉಳಿಯೋದಿಲ್ಲ ಅಂತ ಕೋಪದಲ್ಲಿ ಹೇಳ್ದ. ಅಮೋಘ್ ಮಾರ್ಷಲ್ ಕಣ್ಗಳನ್ನೇ ನೋಡ್ತಾ, ನಿನಗೆ ಆ ಬುಕ್ ಯಾಕೆ ಬೇಕು ಅಂತ ನನಗೆ ಗೊತ್ತು, ನಿನಗೆ ಆ್ಯಂಟಿಡೋಟ್ ಬೇಕಾಗಿದೆ ರೈಟ್ ಅಂತ ಕೇಳ್ದ. ಆ ಪ್ರಶ್ನೆ ಕೇಳಿ ಮಾರ್ಷಲ್ ಬೆಚ್ಚಬಿದ್ದ. ಸಾವಿರಾರು ಇರುವೆಗಳು ಒಂದೇ ಸಾರಿ ಕಚ್ಚಿದ ಹಾಗೆ ಫೀಲ್ ಆಯ್ತು ಅವನಿಗೆ. ಕೆಲವು ಕ್ಷಣಗಳ ಕಾಲ ಅವನು ಬಾಯಿಂದ ಶಬ್ದನೂ ಆಚೆ ಬರಲಿಲ್ಲ. ಅಮೋಘ್ ಅವನ ಎಕ್ಸ್ಪ್ರೆಷನ್ನ ಗಮನಿಸ್ತಿದ್ದ. ಹೇಳು, ಹರ್ಬಲ್ ಟ್ಯಾಬ್ಲೆಟಿಂದ ತಾನೇ ನೀನು ಹೀಗಾಗಿರೋದು ಅಂತ ಕೇಳ್ದ. ಈಗಲೂ ಮಾರ್ಷಲ್ ಅಮೋಘ್ ಪ್ರಶ್ನೆಗೆ ಉತ್ತರ ಕೊಡಲಿಲ್ಲ. ಅಮೋಘ್ಗೆ ಇಷ್ಟೆಲ್ಲ ಗೊತ್ತಾಗಿದೆ ಅನ್ನೋ ಶಾಕಿಂದ ಅವನಿನ್ನೂ ಸುಧಾರಿಸ್ಕೊಂಡಿರಲಿಲ್ಲ. ಅಮೋಘ್ ಮತ್ತೆ ತಾನೇ, ನಾನು ನಿನಗೆ ಬೇಕಾಗಿರೋ ಮಾತ್ರೆಗಳನ್ನ ವ್ಯವಸ್ಥೆ ಮಾಡಿದ್ರೆ ನೀನು ನನ್ನ ಕಡೆಯವ್ರನ್ನ ಬಿಟ್ಬಿಡ್ತೀಯಾ ಅಂತ ಸೀರಿಯಸ್ ಆಗಿ ಕೇಳ್ದ. ಅವನ ಮಾತು ಕೇಳ್ತಾ ಇದ್ದ ಹಾಗೆ ಮಾರ್ಷಲ್ ಕಣ್ಗಳು ಅರಳಿದ್ವು. ಆದರೆ ಲಾಸ್ಟ್ ಟೈಮ್ ಮೋಸ ಹೋಗಿದ್ದ ನೆನಪಾಗಿ ಅವನ ಕಣ್ಣು ಮತ್ತೆ ಕೆಂಪಾಯ್ತು. ಮತ್ತೆ ಹೊಸ ಡ್ರಾಮಾ ಮಾಡಿ ನನ್ನನ್ನು ಯಾಮಾರಿಸ್ಬೋದು ಅಂತ ಅನ್ಕೋಬೇಡ, ಆ ಮಾತ್ರೆ ತಯಾರಿಸೋದಕ್ಕೆ ಅಲಯನ್ಸ್ ಗ್ರೂಪ್ ಲೀಡರ್ಗೆ ಮಾತ್ರ ಸಾಧ್ಯ ಅಂದ. ಅಮೋಘ್ ತುಂಬ ಕಾನ್ಫಿಡೆಂಟ್ ಆಗಿ, ನೀನು ಅದರಲ್ಲಿ ಬರೆದಿರೋದನ್ನು ನಂಬ್ಕೊಂಡು ಕೂತ್ರೆ ನಿನಗೆ ಲಾಸು.
ನನಗೆ ಒಂದೇ ಒಂದು ಚಾನ್ಸ್ ಕೊಟ್ಟು ನೋಡು, ಆಮೇಲೆ ನಿನಗೆ ಗೊತ್ತಾಗುತ್ತೆ ಅಂದ. ಒಂದು ಸಲ ಮೋಸ ಮಾಡಿರೋ ನಿನ್ನನ್ನು ನಾನು ಹೇಗೆ ನಂಬಲಿ ಅಂತ ಮಾರ್ಷಲ್ ಕೇಳಿದಾಗ ಅಮೋಘ್, ನನ್ನ ಹೆಂಡತಿ ಮತ್ತು ಫ್ರೆಂಡ್ಸ್ ನಿನ್ನ ಕಸ್ಟಡಿಲಿ ಇರೋವಾಗ ನಾನು ಬೇರೆ ಏನಾದರೂ ಆಟ ಆಡ್ತೀನಿ ಅಂತ ನಿನ್ಗನ್ಸುತ್ತಾ ಅಂತ ಕೇಳ್ದ. ಈಗ ಮಾರ್ಷಲ್ ಏನು ಮಾಡಬೇಕು ಅನ್ನೋ ಯೋಚನೆಗೆ ಬಿದ್ದಿದ್ದ. ಮಾರ್ಷಲ್ ಅಮೋಘ್ಗೆ ಟ್ಯಾಬ್ಲೆಟ್ ತಯಾರಿಸೋದಕ್ಕೆ ಅವಕಾಶ ಕೊಡ್ತಾನ? ಒಂದು ವೇಳೆ ಅವಕಾಶ ಕೊಟ್ಟರು ಆ ಟ್ಯಾಬ್ಲೆಟ್ ತಯಾರಿಸೋದಕ್ಕೆ ಬೇಕಾಗಿರೋ ಹರ್ಬ್ಸ್ ಅಮೋಘ್ ಹತ್ರ ಇದೆಯಾ? ಅಮೋಘ್ ಮಾರ್ಷಲ್ಗೆ ಆ ಬುಕ್ ವಾಪಸ್ ಕೊಡ್ತಾನ?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ಅರಸು.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.